ಹಾಯ್, ಹಲೋ, ನಮಸ್ತೆ. Welcome back to Chaya Gowda DANCE YouTube channel. ನಾನು ಇವತ್ತು ಮಾಡ್ತಿರುವಂತಹ ರೆಸಿಪಿ ರಾಗಿ ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್ ಆಗಿರುವ ಬೋಟಿ ಗೊಜ್ಜು ಮಾಡ್ತಿದ್ದೀನಿ. ಅದು ಮಟನ್ ಬೋಟಿ ಗೊಜ್ಜು. ಸೊ ಎಲ್ರಿಗೂ ತುಂಬಾ ಫೇವ್ರೆಟ್ ಇರುತ್ತೆ, ಆಲ್ಮೋಸ್ಟ್ ನಾನ್ ವೆಜ್ ಪ್ರೇಮಿಗಳಿಗೆಲ್ಲ. ಇದನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು, ಮೇಯ್ನ್ ಇಂಗ್ರೀಡಿಯೆಂಟ್ ಮಟನ್ ಬೋಟಿ ತೊಗೊಂಡಿದ್ದೀನಿ. ಇದನ್ನು 10 ಟೈಮ್ಸ್ ಬಿಸಿನೀರಲ್ಲಿ ಹಾಗೂ 10 ಟೈಮ್ಸ್ ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ತುಂಬ ಸಲ ವಾಶ್ ಮಾಡಬೇಕಿರುತ್ತೆ, ಆವಾಗಲೇ ನೀಟಾಗೋದು. ಇಲ್ಲಿ ಡ್ರೈ ಇಂಗ್ರೀಡಿಯೆಂಟ್ ಆಗಿ ನಾನು ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ, ಕಾಳುಮೆಣಸು ತೊಗೊಂಡಿದ್ದೀನಿ. ಅದಾದ ನಂತರ ತೆಂಗಿನಕಾಯಿ, ಖಾರದ ಪುಡಿ ಅಥವಾ ಧನಿಯಾ ಪುಡಿ. ನಾನು ಯೂಸ್ ಮಾಡಿರೋದು ಮಟನ್ ಸಾಂಬಾರು ಪುಡಿ. ಮಟನ್ ಸಾಂಬಾರು ಪುಡಿ ಇಲ್ಲ ಅಂದವರು ಖಾರದ ಪುಡಿ, ಧನಿಯಾ ಪುಡಿನ ಯೂಸ್ ಮಾಡ್ಕೊಬೋದು. ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಾದ ನಂತರ ಅಡುಗೆ ಅರಿಶಿನ ಹಾಗೂ ಕೊತ್ತಂಬರಿ ಸೊಪ್ಪು. ತರಕಾರಿಯಾಗಿ ನಾನು ಯೂಸ್ ಮಾಡ್ತಿರೋದು ಅವರೆಕಾಳು ಮತ್ತು ಆಲೂಗೆಡ್ಡೆ, ಬಟಾಣಿನ ಯೂಸ್ ಮಾಡ್ತಿದ್ದೀನಿ. ಕಡಲೆಕಾಳು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ. ಬಟ್ ಕಡಲೆಕಾಳು ಇರಲಿಲ್ಲ ಅಂತ ಹೇಳಿ ನಾನು ಅವರೆಕಾಳನ್ನೇ ಜಾಸ್ತಿ ತೊಗೊಂಡಿದ್ದೀನಿ, ಸೀಸನ್ ಆಗಿರೋದ್ರಿಂದ. ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಮಟನ್ ಬೋಟಿನ ಆ್ಯಡ್ ಮಾಡಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ, ಎಣ್ಣೆ ಮತ್ತು ನೀರನ್ನ ಯಾವುದು ಕೂಡ ಆ್ಯಡ್ ಮಾಡ್ತಿಲ್ಲ. ಓನ್ಲಿ ಮಟನ್ ಬೋಟಿ ಮತ್ತು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 5ರಿಂದ 6 ವಿಷಿಲ್ ಕೂಗಿಸ್ಕೊತಿದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಮಟನ್ ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ, ಕಾಳುಮೆಣಸು ಇಷ್ಟು ಐಟಮ್ಸ್ನ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಫ್ರೈ ಆದ ನಂತರ ಅದನ್ನು ಗ್ರೈಂಡ್ ಮಾಡಿಕೊಂಡು ನುಣ್ಣಗೆ ಬೆಂದಿರುವಂತಹ ಬೋಟಿ ಗೊಜ್ಜಿಗೆ ನಾನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿದ ನಂತರ ನಾನು ಯಾವುದೇ ರೀತಿ ಎಣ್ಣೆನ ಏನು ಸೇರಿಸದೆ ಇದಕ್ಕೇನೆ ಏನೇನು ತರಕಾರಿ ಎತ್ತಿಟ್ಕೊಂಡಿದ್ದೀನಿ ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಬಟಾಣಿ, ಆಲೂಗೆಡ್ಡೆ ಹಾಗೂ ಅವರೆಕಾಳನ್ನ ಆ್ಯಡ್ ಮಾಡ್ತಿದ್ದೀನಿ. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಆ ತರಕಾರಿನ ಆ್ಯಡ್ ಮಾಡ್ಕೊಬೋದು ನೀವು. ಇಲ್ಲಿ ಕಡಲೆಕಾಳನ್ನ ಯೂಸ್ ಮಾಡಿ, ಕಡಲೆಕಾಳು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದನ್ನು ಓವರ್ ನೈಟ್ ನೆನೆಸಿಟ್ಕೊಂಡು ಈ ತರಕಾರಿ ಏನು ಆ್ಯಡ್ ಮಾಡ್ತಿದ್ದೀವಿ ಆವಾಗ ಆ್ಯಡ್ ಮಾಡ್ಕೊಬೋದು. ಲಾಸ್ಟಲ್ಲಿ ಸಾಲ್ಟ್ನ ನೋಡ್ಕೊಳ್ಳಿ, ಬೇಕಾಗಿದ್ರೆ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ನೀರನ್ನಂತೂ ಜಾಸ್ತಿ ಆ್ಯಡ್ ಮಾಡೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಬೋಟಿ ಆಲ್ರೆಡಿ ನೀರು ಬಿಟ್ಟಿರುತ್ತೆ. ಬೇಕು ಅಂತ ಅಂದರೆ ಮಸಾಲೆ ರುಬ್ಬಿರ್ತೀರಲ್ಲ ಜಾರು, ಅದ್ರ ತೊಳೆದ ನೀರನ್ನೇ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು. ಸೊ ಅದೇ ಜಾಸ್ತಿ ಆಗಿರುತ್ತೆ. ಇದು ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ. ಫೈನಲ್ ಆಗಿ ಮಟನ್ ಬೋಟಿ ಗೊಜ್ಜು ರೆಡಿ ಆಗುತ್ತೆ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೊತೀನಿ, ನೀವು ಕೂಡ ಟ್ರೈ ಮಾಡಿ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.